ಬನಶಂಕರಿ ಕಾಮಾಕ್ಯ ಥಿಯೇಟ್ರಿಂದ ರಾತ್ರಿ 10 ಗಂಟೆ ಶೋ ಮುಗಿಸಿ ಇಬ್ರು ಸ್ನೇಹಿತರು ತಮ್ಮ ಮನೆಗೆ ಹೊರಟಿದ್ರು. ಮನೆ ಹತ್ತಿರದಲ್ಲೇ ಇದ್ದಿದ್ರಿಂದ ಇಬ್ರು ನಡೆದುಕೊಂಡೇ ಬಂದಿದ್ರು. ಹೊರಗಡೆ ಊಟ ಮಾಡಿ ಹೊರಡುವಾಗ 11:30 ಕಳೆದಿರ್ಬೋದು. ಅಲ್ಲೇ ಹತ್ತಿರದಲ್ಲಿ ಇದ್ದ ಸ್ಮಶಾನದ ದಾರಿಯಲ್ಲೇ ಇವರು ಹೋಗಬೇಕಾಗಿತ್ತು. ಯಾವಾಗಲೂ ಅಲ್ಲೇ ತಿರುಗಾಡ್ತಿರೋದ್ರಿಂದ ಇವರಿಗೆ ಅದೇನೂ ಭಯ ಇರಲಿಲ್ಲ. ಇಬ್ರು ಸ್ಮಶಾನದ ಹತ್ತಿರ ನಡೆದುಕೊಂಡು ಹೋಗಬೇಕಾದ್ರೆ ತಮ್ಮ ಹಿಂದೆ ಯಾರೋ ನಡೆದು ಬರ್ತಿರೋ ಚಪ್ಪಲಿ ಸೌಂಡ್ ಕೇಳುತ್ತೆ. ಹಿಂದೆ ತಿರುಗಿ ನೋಡಿದ್ರೆ ಯಾರೂ ಕೂಡ ಇರಲ್ಲ. ಇಬ್ಬರಿಗೂ ಅನ್ಯೂಶುವಲ್ ಅನ್ಸಿದ್ರು ಬಿಡು ಏನಿಲ್ಲ ಅಂತ ನಡೆದುಕೊಂಡೇ ಹೋಗ್ತಾರೆ. ಸ್ವಲ್ಪ ಮುಂದೆ ಹೋಗ್ತಿದ್ದಂತೆ ಅಲ್ಲೇ ಮುಂದೆ ಇದ್ದ ಒಂದು ಆಲದ ಮರದಿಂದ ಒಬ್ಬ ಗಂಡಸು ಮೈಯೆಲ್ಲ ರಕ್ತ ಮಾಂಸಗಳು ಕಾಣಿಸುವಂತೆ ವಿಕಾರವಾದ ಮುಖ, ಮೈ ಮೇಲೆ ಒಂದು ತುಂಡು ಬಟ್ಟೆಯೂ ಕೂಡ ಇಲ್ಲದಂತೆ ಇವರ ಎದುರಿಗೆ ಮರದಿಂದ ಕೆಳಗೆ ಹಾರುತ್ತಾನೆ. ಜೀವ ಬಾಯಿಗೆ ಬಂದಂತಾಗಿ ಈ ಹುಡುಗರು ಒಂದೇ ಸಮನೆ ಅಲ್ಲಿಂದ ವಾಪಸ್ ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆತ ಕೂಡ ಹಿಂದೆ ಅಟ್ಟಿಸಿಕೊಂಡು ಬರ್ತಿರ್ತಾನೆ. ಸಡನ್ ಆಗಿ ಮುಂದೆ ಬಂದ ಹೊಯ್ಸಳದವರು ನಿಲ್ಲಿಸಿ ಏನಾಯ್ತು ಅಂತ ಕೇಳಿದಾಗ ಅಲ್ಲಿ ಆ ಹುಡುಗರನ್ನ ಬಿಟ್ರೆ ಯಾರೂ ಕೂಡ ಇರಲ್ಲ. ನಾವು ನೋಡ್ತಾನೆ ಬಂದಿದ್ವಪ್ಪ, ನಿಮ್ ಹಿಂದೆ ಯಾರು ಸಹ ಇರಲಿಲ್ಲ, ನೀವು ಮಾತ್ರ ಜೋರಾಗಿ ಓಡ್ಕೊಂಡು ಬರ್ತಾ ಇದ್ರಿ, ನಮ್ಗೇನೂ ಕಾಣಿಸಿಲ್ಲ ಅಂತ ಆ ಪೊಲೀಸ್ ಕೂಡ ಹೇಳ್ತಾರೆ. ಅದಾದ್ಮೇಲೆ ಆಟೋ ಬುಕ್ ಮಾಡಿಸಿ ಪೊಲೀಸ್ ಅವರನ್ನ ಮನೆಗೆ ಕಳಿಸಿದ್ರಂತೆ. ನಿಮ್ಗೇನಾದ್ರೂ ಆ ಸರೌಂಡಿಂಗ್ಸ್ ಅಲ್ಲಿ ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ.